ಡಿಸೆಂಬರ್ 1ನೇ ತಾರೀಕಿಂದ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಸಾರ್ವಜನಿಕರು, ಅದರಲ್ಲೂ ದ್ವಿಚಕ್ರ ವಾಹನವನ್ನು ಯಾರು ಚಲಾಯಿಸ್ತಾರೆ ಅವರುಗಳು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸಾರ್ವಜನಿಕರಿಗೆ ಕಳೆದ ಒಂದು ತಿಂಗಳಿಂದ ನಾವು ಎಲ್ಲ ವಿಧದಲ್ಲೂ ಮಾಹಿತಿಯನ್ನು ನೀಡಿದ್ವಿ. ಅದರ ಪ್ರಕಾರ ನಿನ್ನೆ ಪ್ರಾರಂಭ ಮಾಡಿದ್ವಿ. ಇಲ್ಲಿ ಮುಖ್ಯವಾಗಿ ನಮಗೆ ಸವಾರ ಯಾರಿರ್ತಾರೆ ಅವರ ಒಂದು ಜೀವ ಏನಿದೆಯಲ್ಲ ಅದು ಬಹಳ ಅಮೂಲ್ಯವಾದಂಥದ್ದು. ಪ್ರಾಣ ಏನಿದೆ ಆ ಪ್ರಾಣನ ಕಾಪಾಡ್ಕೋಬೇಕಾದಂಥ ಪ್ರತಿಯೊಬ್ಬರದ್ದು ಕರ್ತವ್ಯ. ಸಾಮಾನ್ಯವಾಗಿ ರಸ್ತೆ ಸಂಚಾರ ಮಾಡುವಾಗ, ಅದರಲ್ಲೂ ದ್ವಿಚಕ್ರ ವಾಹನದಲ್ಲಿ ಸಂಚಾರ ಮಾಡುವಾಗ ಯಾವುದೇ ಒಂದು ಅವಘಡ ಆದಾಗ ಮನುಷ್ಯ ಕೆಳಗೆ ಬಿದ್ದ ತಕ್ಷಣ ಏನಾಗ್ತದೆ?
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ತಲೆ ಏನಿದೆಯಲ್ಲ, ತಲೆಯ ಭಾಗ ನೆಲಕ್ಕೆ ಅಥವಾ ಬೇರೆ ವಸ್ತುಗಳಿಗೆ ಡಿಕ್ಕಿ ಆಗ್ತದೆ ಅಥವಾ ಟಚ್ ಆಗ್ತದೆ. ಆ ಸಂದರ್ಭದಲ್ಲಿ ಅನಾಹುತಗಳಾಗ್ತವೆ, ಇಂಜುರಿ ಆಗ್ತವೆ. ಇಂಜುರಿ ಆದಾಗ ಅವನಿಗೆ ಮುಂದೆ ಅನೇಕ ಸಮಸ್ಯೆಗಳು ಕಾಣ್ಬೋದು ಅಥವಾ ಸಾವುಗಳು ಉಂಟಾಗ್ಬೋದು. ಈವರೆಗೆ ನಾವು ಒಂದು ಅಪಘಾತಗಳನ್ನು ಒಂದು ಅನಾಲಿಸಿಸ್ ಮಾಡಿದಾಗ ಅಲ್ಲಿ ಕಂಡು ಬಂದಿರುವಂಥದ್ದು ಅನೇಕ ಪ್ರಕರಣಗಳಲ್ಲಿ ಹೆಲ್ಮೆಟ್ ಹಾಕ್ದೇ ಇರೋದ್ರಿಂದ ಸಾವುಗಳು ಹೆಚ್ಚಾಗಿ ಆಗ್ತಾ ಇರೋದು ನಾವು ಗಮನಿಸಿದ್ವಿ. ಅದರಿಂದ ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ನನಗೆ ಆಶ್ಚರ್ಯಕರವಾದ ರೀತಿಯಲ್ಲಿ ನಾನು ನೋಡ್ತಾ ಇದ್ದೀನಿ, ಹಿಂದೆ ಇಲ್ಲಿ ಅಷ್ಟೊಂದು ರೆಸ್ಪಾನ್ಸ್ ಇರಲಿಲ್ಲ. ಈಗ ಯಾವಾಗ ಈ ನಿನ್ನೆಯಿಂದ ಈ ಕಾರ್ಯಕ್ರಮ ಆಗ್ತದೆ, ಪ್ರತಿ ರಸ್ತೆ ರಸ್ತೆಯಲ್ಲಿ ಹೆಲ್ಮೆಟ್ ಹಾಕೊಂಡು ಓಡಾಡೋದನ್ನ ನಾನು ಗಮನಿಸ್ತಾ ಇದ್ದೀನಿ. ಇದು ಎಲ್ಲರೂ ತಿಳ್ಕೋಬೇಕು. ಇದನ್ನ ಪೊಲೀಸ್ ಇಲಾಖೆ ದಂಡ ವಸೂಲಿಗಾಗಲಿ ಅಥವಾ ನಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಮಾಡ್ತಾ ಇಲ್ಲ, ಸಾರ್ವಜನಿಕ ಹಿತಾಸಕ್ತಿಯಿಂದ ಮತ್ತು ಅದರಲ್ಲೂ ನಾವು ಸಾರ್ವಜನಿಕ ಪ್ರಾಣ ಮತ್ತು ಆಸ್ತಿಯನ್ನು ಕಾಪಾಡುವ ಹಿತದೃಷ್ಟಿಯಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕಾರವನ್ನು ಕೊಡಬೇಕು. ದ್ವಿಚಕ್ರ ವಾಹನರಿಗೂ ಅವರು ಮತ್ತು ಅವ್ರ ಜೊತೆಯಲ್ಲಿ ಸವಾರಿ ಮಾಡೋರು ಸಹ ಹೆಲ್ಮೆಟನ್ನು ಧರಿಸ್ಬೇಕು. ಯಾಕೆಂದರೆ ನೀವು ದುಡಿಯೋರು, ಏನಾದರೂ ಅನಾಹುತಗಳಾದರೆ ನಿಮ್ಮ ಕುಟುಂಬಗಳು ಅನೇಕ ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ, ಅನಾಥರಾಗ್ತಾರೆ. ಹಾಗಾಗಿ ನೀವು ಹೆಲ್ಮೆಟ್ ಧರಿಸೋದ್ರಿಂದ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡ್ಬೋದು, ನಿಮ್ಮ ಕುಟುಂಬವನ್ನು ಸಹ ವ್ಯವಸ್ಥಿತವಾಗಿ ನೀವು ನೋಡ್ಕೋಬಹುದಾಗ್ತದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ನೆರೆದಿರುವಂಥ ಎಲ್ಲರಿಗೂ ನಮ್ಮ CMR Srinath ಅವರು ಹೆಲ್ಮೆಟ್ಗಳನ್ನು ವಿತರಿಸಿದ್ದಾರೆ. ಅವ್ರಿಗೆ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ.